ಬರ್ತಾ ಇದೆ, ಬನ್ನಿ ನೋಡೋಣ. ಸರ್ಕಾರ ಪರಿಹಾರ ಕೊಡ್ತೀವಿ ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾ ಇದೆ, ಆದ್ರೆ ಇದುವರೆಗೂ ಪರಿಹಾರ ನೀಡಿಲ್ಲ. ಆದ್ರೆ ಮಾಜಿ ಸಚಿವ ಕೆಎಸ್ Eshwarappa ನುಡಿದಂತೆ ಈ ದಿನ ರಾಷ್ಟ್ರಭಕ್ತರ ಬಳಗದಿಂದ ಪರಿಹಾರ ವಿತರಣೆ ಮಾಡಿದ್ದಾರೆ. ಹೌದು, ವಾಲ್ಮೀಕಿ ನಿಗಮದ ಸರ್ಕಾರಿ ನೌಕರ ಮೃತ ಚಂದ್ರಶೇಖರ್ ಅವರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರವನ್ನ ರಾಷ್ಟ್ರಭಕ್ತರ ಬಳಗದಿಂದ ನೀಡಲಾಗಿದೆ. ಈ ದಿನ ಮಾಜಿ ಸಿಎಂ ಕೆಎಸ್ Eshwarappa ನೇತೃತ್ವದಲ್ಲಿ ರಾಷ್ಟ್ರಭಕ್ತರ ಬಳಗದ ಸದಸ್ಯರು ಅವರ ಮನೆಗೆ ತೆರಳಿ ಪರಿಹಾರದ ಹಣವನ್ನ ಹಸ್ತಾಂತರ ಮಾಡಿದ್ದಾರೆ. ರಾಜ್ಯ ಸರ್ಕಾರ 25 ಲಕ್ಷ ಘೋಷಣೆ ಮಾಡಿ ಇದುವರೆಗೂ ಹಣ ನೀಡಿಲ್ಲ. ಅದಕ್ಕೂ ಮುಂಚೆಯೇ ರಾಷ್ಟ್ರಭಕ್ತರ ಬಳಗ ಮೃತ ಚಂದ್ರಶೇಖರ್ ಅವರ ಕುಟುಂಬ ಕಷ್ಟಕ್ಕೆ ಸ್ಪಂದಿಸಿ ತಮ್ಮ ಕೈಯಲ್ಲಿ ಆದಷ್ಟು ಧನ ಸಹಾಯವನ್ನ ಮಾಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ.
ಅಮ್ಮ ಕೆಳಗೆ ಬಂದ್ಬಿಡಿ ಜಾಗ.
ಹಿಂದೆ ಬನ್ನಿ, ಹಿಂದೆ ಹೋಗಿ. ರಾಜ್ಯ ಸರ್ಕಾರ ಶ್ರೀಮತಿ ಕವಿತಾರವರಿಗೆ 25 ಲಕ್ಷ ರೂಪಾಯಿನ ಪರಿಹಾರ ನಾವು ದೃಷ್ಟಿಯಿಂದ ಆತ್ಮಹತ್ಯೆ ಮಾಡಿಕೊಂಡ್ರು. ಅವರು ಆತ್ಮಹತ್ಯೆ ಮಾಡ್ಕೊಂಡ ತಕ್ಷಣ ಇಡೀ ರಾಜ್ಯ ಸರ್ಕಾರ ಎಷ್ಟು ಮಟ್ಟಿಗೆ ಭ್ರಷ್ಟಾಚಾರ ಬಹಿರಂಗ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳೇ ನೇರವಾಗಿ ಬಂದು ಅವ್ರ ಮನೆಗೆ ಪರಿಹಾರ ಕೊಡಬೇಕಾಗಿತ್ತು ಜಾಸ್ತಿ. ಆದರೆ ವಿಧಾನಸಭೆಯಲ್ಲೇ ಪರಿಹಾರವನ್ನು ಘೋಷಣೆ ಮಾಡಿದ್ರು, 25 ಲಕ್ಷ ರೂಪಾಯಿ ನಾವು ಕೊಡ್ತೀವಿ ಸರ್ಕಾರದಿಂದ ಅಂತ. ಆದರೆ ಆ 25 ಲಕ್ಷ ರೂಪಾಯಿ ಕೊಡೋದ್ರಿಂದ ಶ್ರೀಮತಿ ಕವಿತಾ ಅವರ ಕುಟುಂಬಕ್ಕೆ ಬಹಳ ಅನುಕೂಲ ಆಗ್ಬಿಡುತ್ತೆ ಅಂತಲೂ ಅಲ್ಲ. ಪರಿಹಾರ ಕೊಡಬೇಕಾದ ಕರ್ತವ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು, ಸಂತೋಷ. ಆದ್ರೆ ಯಾಕೆ ಇವತ್ತಿನ ತನಕ ಕೊಟ್ಟಿಲ್ಲ ನಮಗಂತೂ ಅರ್ಥ ಆಗ್ತಿಲ್ಲ. ಇದನ್ನ ಒಂದು ತಿಂಗಳ ಮುಂಚೆನೆ ನಾವು ಹೇಳಿದ್ವಿ, ನೀವು ಪರಿಹಾರ ಏನು ಘೋಷಣೆ ಮಾಡಿದಿರಿ ತಕ್ಷಣ ಬಿಡುಗಡೆ ಮಾಡಬೇಕು ಅಂತ.
ನಾನು ಸ್ವತಃ ಸಮಾಜ ಕಲ್ಯಾಣ ಸಚಿವರಾದ ಎಚ್.ಸಿ. ಮಹದೇವಪ್ಪ ಹತ್ರ ಫೋನಲ್ಲಿ ಮಾತಾಡಿದೆ. ಮಧ್ಯಾಹ್ನ ಮೇಲೆ ಹೇಳ್ತೀನಿ ಅಣ್ಣ ಅಂದರು. ಬೇಗ ಆ ಹಣವನ್ನು 25 ಲಕ್ಷ ರೂಪಾಯಿ ಕಳಿಸ್ತೀವಿ ಅನ್ನಂತ ಮಾತು ಅವ್ರು ಹೇಳಿದ್ರು. ತಿಂಗಳಾಯ್ತು ಅದ ಹೇಳಾಗ್ಲೇ. ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರನೂ ಕೂಡ ಇವತ್ತು ಬೆಳಿಗ್ಗೆನೂ ಮಾತಾಡಿದೆ ನಾನು, ದುಡ್ಡು ಬಂತ ಏನು ಏನು ಆಗಿದೆ ಅಂತ. ಸರ್, ಮೇಲೆ ಮೇಲೆ ನಾನು ಮಾತಾಡ್ತಾ ಇದ್ದೀನಿ, ಯಾವ ಪ್ರೋಸೆಸ್ ಅಂತೂ ಆಗ್ತಾ ಇದೆ, ಯಾಕೆ ತಡ ಆಗ್ತಿದೆ ಗೊತ್ತಾಗ್ತಿಲ್ಲ, ಇವತ್ತು ಬೆಳಗ್ಗೆ ನಂಗೆ ತಿಳಿಸ್ತೀನಿ ಅಂತಂದ್ರು. ಇರ್ಲಿ, ಒಂದ್ ಕಡೆ ಪಾಪ ಜಿಲ್ಲಾಧಿಕಾರಿಗಳು ಪ್ರಯತ್ನ ನಡೆಸ್ತಾ ಇದ್ದಾರೆ. ಮೂರನೇದು, ನಿನ್ನೆ ನಮ್ಮ ಕ್ಷೇತ್ರ ಶಾಸಕರು ಸ್ಪಷ್ಟವಾಗಿ ಹೇಳಿದ್ದಾರೆ, ಮುಖ್ಯಮಂತ್ರಿಗಳು 25 ಲಕ್ಷ ರೂಪಾಯಿ 2-3 ದಿನದಲ್ಲೇ ಕೊಡ್ತೀನಿ ಅಂತ. ಅದಕ್ಕೆ ಮುಖ್ಯಮಂತ್ರಿಗಳು ಅಭಿನಂದನೆಯೂ ಸಲ್ಲಿಸ್ಯಾರ ಅವರು. ನಾನು ಈಗಲೂ ಮುಖ್ಯಮಂತ್ರಿಗಳ ಅನುಮಾನ ಮಾಡಲ್ಲ, ಅವ್ರು ಕೊಡ್ತಾರೆ, ನನಗೆ ನಂಬಿಕೆ ಇದೆ. ಆದ್ರೆ ಯಾವ ಸಂದರ್ಭಕ್ಕೆ ಕೊಡ್ಬೇಕು ಆ ಸಂದರ್ಭಕ್ಕೆ ಕೊಡ್ಬೇಕು. ಇವತ್ತು ತಾರೀಕಲ್ಲಿ 14 ಆಯ್ತು. ನಾವು 10ನೇ ತಾರೀಕನೇ ನಮ್ಮ ಸಹೋದರಿ ಕವಿತಾರವರಿಗೆ 5 ಲಕ್ಷ ರೂಪಾಯಿ ನಾವು ಕೊಡ್ತೀವಿ ಅನ್ನೋಂಥ ಮಾತನ್ನ ಘೋಷಣೆ ಮಾಡಿದ್ವಿ. ಅಷ್ಟರೊಳಗೆ ಹಣ ಬಂದ್ರೆ ಪ್ರಶ್ನೆ ಇಲ್ಲ ಅಂತ. ಬರ್ಲಿಲ್ಲ. 5ನೇ ತಾರೀಕು 10ನೇ ತಾರೀಕು ಅಂತಿದ್ದಂಗೆನೆ ಅವರು ಕಾಶಿ ವಿಶ್ವೇಶ್ವರನ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ, ವಿಶ್ವನಾಥನ ದರ್ಶನ ಮಾಡ್ಕೊಂಡು ಇವತ್ತು ಬಂದಿದ್ದಾರೆ. ಹಂಗ ಇವತ್ತು ನಾವು ಕೊಡ್ತಾ ಇದೀವಿ. ನಾವು ಮುಂಚೆ ಹೇಳಿದ್ವಿ, ಇದನ್ನ 20ನೇ ತಾರೀಕೊಳಗೆ ಕೊಡ್ಲಿಲ್ಲ ಅಂದ್ರೆ ನಾವು ಜೈಲು ತುಂಬಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ವಿ. ಆದ್ರೆ ಈಗ ಎಚ್.ಸಿ. ಮಹದೇವಪ್ಪನವರು ಅವರು ನಂಬಿದ್ವಿ ನಾವು, ಮುಖ್ಯಮಂತ್ರಿಗಳು ನಂಬಿದ್ವಿ ನಾವು, ಶಾಸಕರ ಮಾತು ನಂಬ್ತಾ ಇದ್ವಿ, DCನೂ ನಂಬ್ತಾ ಇದ್ವಿ. ನಾವು 20ನೇ ತಾರೀಕು ನಾವು ಜೈಲು ಬರೋ ಕಾರ್ಯಕ್ರಮವನ್ನ ಕಾರ್ಯಕ್ರಮಕ್ಕೋಸ್ಕರ ನಾವು ಮಾಡೋದಲ್ಲ, ಸರ್ಕಾರವನ್ನ ಎಚ್ಚರಿಸಕ್ಕೋಸ್ಕರ ಮಾಡ್ತಿರೋಂಥ ಕಾರ್ಯ ಇದು. 20ನೇ ತಾರೀಕು ಒಳಗೆ ಕೊಟ್ಟಿದ್ರೆ ಚೆನ್ನಾಗಿತ್ತು, ಆದ್ರೆ ಇವೆಲ್ಲ ಪ್ರಯತ್ನಗಳು ನಡೀತಾ ಇದೆ ಅಂತ ಇವ್ರನ್ನೆಲ್ಲರೂ ನಂಬುತ್ತೀವಿ ನಾವು. ಆಗ 20ನೇ ತಾರೀಕು ಸದ್ಯಕ್ಕೆ ನಾವು ಜೈಲು ಬರೋ ಮಾಡಲ್ಲ. ಮುಖ್ಯಮಂತ್ರಿಗೆ ನಂಬಿದೀವಿ, ಸಮಾಜ ಕಲ್ಯಾಣ ಸಚಿವರು ನಂಬಿದೀವಿ, ಶಾಸಕರ ಮಾತು ನಂಬಿದೀವಿ, ಜಿಲ್ಲಾಧಿಕಾರಿಗಳು ನಂಬಿದೀವಿ. 20ನೇ ತಾರೀಕು ಬರ್ಲಿಲ್ಲ ಅಂತಂದ್ರೆ ಬರ್ಬೇಕು ನನ್ನ ಒತ್ತಾಯ. ಬರ್ಲಿಲ್ಲ ನಾವು ಆದಷ್ಟು ಬೇಗ ಇದಕ್ಕೆಲ್ಲ ಒಂದು ತೀರ್ಮಾನ ತಗೋಬೇಕಾಗತ್ತೆ, ಜೈಲು ಬರೋ ಕಾರ್ಯಕ್ರಮ ಮಾಡ್ಬೇಕಾಗತ್ತೆ. ನಾನು ಅದಕ್ಕೆ ಹೇಳ್ತೀನಿ, ಕಾರ್ಯಕ್ರಮಕ್ಕೋಸ್ಕರ ಕಾರ್ಯಕ್ರಮ ಅಲ್ಲ, ಸರ್ಕಾರವನ್ನು ಎಚ್ಚರಿಸ್ಕೋಸ್ಕರ ಕಾರ್ಯಕ್ರಮ ಜೈಲು ಬರೋ ಹಮ್ಮಿಕೊಳ್ಳೋಕೆ ಯೋಚನೆ ಮಾಡಿದೀವಿ. ನಾನು ಮುಖ್ಯಮಂತ್ರಿಗಳು ನಂಬಿ, ಸಮಾಜ ಕಲ್ಯಾಣ ಸಚಿವರು ನಂಬಿ, ಜಿಲ್ಲಾಧಿಕಾರಿಗಳು, ಶಾಸಕರು ನಂಬಿ ಸದ್ಯಕ್ಕೆ 20ನೇ ತಾರೀಕು ಕಾರ್ಯಕ್ರಮವನ್ನು ಜೈಲು ಬರೋ ಮುಂದಾಗ್ತಾ ಇದೀವಿ. ಆದಷ್ಟು ಬೇಗ ಅವರು 25 ಲಕ್ಷ ರೂಪಾಯಿ ಘೋಷಣೆ ಮಾಡಿದರೆ ಅದನ್ನು ಕೊಡಬೇಕು ಅನ್ನೋಂಥ ಒತ್ತಾಯ ಸಂದರ್ಭ ಮಾಡ್ದ. ಇಲ್ಲ ಅಂದ್ರೆ ನಾವೆಲ್ಲ ಒಟ್ಟಿಗೆ ಕೂತ್ ಮತ್ತೆ ತೀರ್ಮಾನ ತಗೋಬೇಕಾಗತ್ತೆ. ಜೈಲು ಬರೋ ಕಾರ್ಯಕ್ರಮ ಯಾವತ್ತು ನಾವು ಮಾಡಬೇಕು ಅಂತ ತೀರ್ಮಾನ ಮಾಡುತ್ತೆ. ಅದಕ್ಕೋಸ್ಕರ ನಾನು ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಜೈಲು ಬರೋ ಕಾರ್ಯಕ್ರಮಕ್ಕೆ ಅವಕಾಶ ಕೊಡಬೇಡಿ. ಏನ್ ನೀವು ಘೋಷಣೆ ಮಾಡಿದ್ರಿ, ಘೋಷಣೆ ಮಾಡಿದ್ರಿಂದ ತಕ್ಷಣ ಅವರಿಗೆ 25 ಲಕ್ಷ ರೂಪಾಯಿ ಕೊಡಬೇಕು. ಇದು ಒಂದು. ಎರಡನೇದು, ಆಗ ರಾಷ್ಟ್ರಭಕ್ತ ಬಳಗದಿಂದ ನಾವು ಸಮಸ್ಯೆ ಆಗಿ ಬಂದಂಥ ಸಂದರ್ಭದಲ್ಲಿ ಮಾನ್ಯ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡಾಗ ಬಂದು ನಾವು 3 ಲಕ್ಷ ಕೊಟ್ಟಿದ್ವಿ. ಅವ್ರಿಗೆ ಘೋಷಣೆ ಮಾಡಿದ್ವಿ ನಾವು 10ನೇ ತಾರೀಕು ಒಳಗೆ ಕೊಡಬೇಕು ಹಣ, ಇಲ್ಲ ಅಂದರೆ ನಾವು ಮತ್ತೆ 5 ಲಕ್ಷ ಕೊಡ್ತೀವಿ ಅಂತ. ಅವರು ಕಾಶಿಗೆ ಹೋಗಿದ್ದಕ್ಕೋಸ್ಕರ ಕೊಡೋಕ್ಕಾಗಿಲ್ಲ, ಕಾಶಿಯಿಂದ ನಿನ್ನೆ ತಾನೇ ಬಂದಿದ್ದಾರೆ. ಇವತ್ತು ಅವ್ರಿಗೆ 5 ಲಕ್ಷ ರೂಪಾಯಿಯನ್ನು ಕೊಡ್ತಾ ಇದ್ದೀವಿ. ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಚಂದ್ರಶೇಖರ್ ಅವರ ಆತ್ಮಕ್ಕೆ ಸದ್ಗತಿ ಸಿಗ್ಲಿ ಅಂತ ಹೇಳ್ಕೊಂಡು ನಮ್ಮೆಲ್ಲ ಅವ್ರಿಗೆ ಈ ಹಣ ಕೊಡ್ತಾ ಇದ್ದೀನಿ. ಅದನ್ನ ಇಲ್ಲ ಮತ್ತೆ ಗೊತ್ತ ನಿಮ್ ಸಮಸ್ಯೆ ನನಗೆ ಗೊತ್ತು, ನನಗೆ ನೀವು ಸ್ವಾಭಿಮಾನಿಗಳು ಗೊತ್ತು ನನಗೆ. ನಮ್ಮ ಅಣ್ಣ ತಮ್ಮಂದ್ರು ಅಂತ ತಗೊಳ್ಳಿ, ಬೇರೆ ಏನೇನಿಲ್ಲ ನನಗೆ. ಅಣ್ಣ ತಮ್ಮಂದ್ರು ಅಂತ ತಗೊಳ್ಳಿ. ಸರ್ಕಾರ ಏನ್ ಘೋಷಣೆ ಮಾಡಿದೆ ಅದು ಕೊಡಬೇಕು, ಅವ್ರ ಕರ್ತವ್ಯ ಅದು. ನಾವು ನಮ್ಮ ಕರ್ತವ್ಯ ಮಾಡಿದೀವಿ. ಸಮಾಜದ ಋಣವನ್ನು ಅವ್ರು ತೀರಿಸ್ಬೇಕು. ತೀರ್ಸ್ಲಿಲ್ಲ ಅಂತಂದ್ರೆ ನೀವು ಅವತ್ತು ಹೇಳಿದ್ರಿ ನಾನು ಖಂಡಿತ ನನಗೆ ಬೇಡ, ತೊಂದರೆ ಇದ್ರು ಕೂಡ ನಾವು ಹಾಗೇನೆ ಮೇಂಟೈನ್ ಮಾಡ್ತೀವಿ ಅಂತ. ಆದ್ರೂ ಕೂಡ ಸಮಾಜ ಮಾನ್ಯ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದು ಸ್ವಂತಕ್ಕಲ್ಲ, ಸಮಾಜದಲ್ಲಿ ಆಗ್ತಾ ಇರೋಂಥ ಅನ್ಯಾಯ, ಸರ್ಕಾರದಲ್ಲಿ ಆಗ್ತಾ ಇರೋ ಭ್ರಷ್ಟಾಚಾರದ ವಿರುದ್ಧ ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿರ್ಬೇಕಾದ್ರೆ ನಮ್ದು ಋಣ ತೀರ್ಸ್ಬೇಕು ಸಮಾಜಕ್ಕೆ, ಅದಕ್ಕೋಸ್ಕರ ಕೊಡ್ತೀವಿ, ಇಟ್ಕೊಳ್ಳಿ. ಸರ್ಕಾರದ ಋಣ ಆದಷ್ಟು ಬೇಗ ತೀರಿಸ್ಲಿ ಅವರು, ಯಾವ ರೀತಿ ಎಚ್ಚರಿಕೆ ಕೊಡ್ತೀವಿ ಅಂತ ಹೇಳ್ತಾ ಇಷ್ಟಕ್ಕೂ ಕೂಡ ನಿಮ್ಮ ಸ್ವಾಭಿಮಾನಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ನಿಮ್ಗೆ ಒಳ್ಳೇದಾಗ್ಲಿ ಅಂತ ಭಗವಂತ ಪ್ರಾರ್ಥನೆ.
ಸಮಾಜದ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು. ಸಮಾಜದ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು. ನನಗೆ ಇಷ್ಟೊಂದು ಸಪೋರ್ಟ್ ಮಾಡಿ, ನನಗೆ ಇಷ್ಟೊಂದು ಬ್ಯಾಕ್ಗ್ರೌಂಡ್ ಸಪೋರ್ಟ್ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
Madam, first time Eshwarappa ಬಂದಾಗ ನಿಮ್ಗೆ ಸಹಾಯ ಮಾಡಿದ್ರು. ಆ ಟೈಮಲ್ಲಿ ಭರವಸೆ ಕೊಟ್ಟೋಗಿದ್ರು.
ಮಾಡಿದರು ಸರ್, ಭರವಸೆನೂ ಕೊಟ್ಟಿದ್ದರು, ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ ನಮಗೆ ಅವರು. ಈಗಲೂ ಅವ್ರು ನಮ್ಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಮೇಡಮ್, ಇದು ಸರ್ಕಾರದ ಪರಿಹಾರ ಮಾತ್ರ ಈವರೆಗೂ ಸಿಕ್ಕಿಲ್ಲ.
ಇಲ್ಲ ಸರ್, ಯಾವುದೂ ಸಿಕ್ಕಿಲ್ಲ,
ಏನಾದ್ರು ಕಾಲು ಆ ಥರದ್ದು ಏನಾದ್ರು ಸರ್ಕಾರದಿಂದ ಏನಾದ್ರು ನಿಮಗೆ?
ಬಂದಿಲ್ಲ ಸರ್, ನಮ್ಗೆ ಯಾವುದು ಬಂದಿಲ್ಲ. ಸರ್ಕಾರದಿಂದ ಯಾವುದೇ ಇದು ಬಂದಿಲ್ಲ ಸರ್ ನಮಗೆ.
ಮೇಡಮ್, ಈಗ ಎಷ್ಟು ಸಹಾಯ ಮಾಡಿದ್ರು ಮೇಡಮ್?